ಪೂಜ್ಯರು, ಪಾವನ ಮೂರ್ತಿಗಳು, ಶ್ರೋತ್ರಿಯ ಬ್ರಹ್ಮನಿಷ್ಠರಾಗಿರುವ ಸಹಜಾನಂದ ಮಹಾಸ್ವಾಮಿಗಳವರು, ಜಮಖಂಡಿ ಪೂಜ್ಯರು, ವಿದ್ವಾಂಸರು, ಅನಂತ ಜನ ಸಾಧಕರಿಗೆ ಆಶ್ರಯವನ್ನು ಕೊಟ್ಟರು. ವಸತಿ, ಊಟ ಎಲ್ಲ ವ್ಯವಸ್ಥೆಯನ್ನು ಮಾಡಿ ಶಾಸ್ತ್ರಗಳನ್ನು ಕಲಿಸಿ ಸನ್ಯಾಸಿಗಳನ್ನು ನಿರ್ಮಾಣ ಮಾಡಿದ ಶ್ರೇಯಸ್ಸು ಪೂಜ್ಯರಿಗೆ ಸಲ್ತದ. ಅವರ ಉಪಕಾರ ಬಹಳ ದೊಡ್ಡದ. ಪೂಜ್ಯರ ಉಪದೇಶಾಮೃತವನ್ನು ಕರುಣಿಸಬೇಕಾಗಿ ಅವರ ಶ್ರೀಚರಣಗಳಲ್ಲಿ ಪ್ರಣಾಮಗಳೊಂದಿಗೆ ಪ್ರಾರ್ಥನೆಗಳು. ಹೊರಗಡೆ ನಿಂತಿರ್ತಕ್ಕಂಥ
ಸರ್ವಸಿದ್ಧಂ ಶಿವಪ್ರದಂ ಅಹಂ ವಂದೇ. ಜ್ಞಾನಸಿದ್ಧಂ ತಪಸ್ಸಿದ್ಧಂ ಸರ್ವಸಿದ್ಧಂ ಅಹಂ ವಂದೇ ಸಿದ್ಧಾರೂಢ ಯತೀಶ್ವರ. ಸದ್ಗುರು ಸಿದ್ಧಾರೂಢರ ಶ್ರೀಚರಣಗಳಿಗೆ ನಮಿಸಿ, ಮೌನಯೋಗಿ ಗುರುನಾಥಾರೂಢರ ಶ್ರೀಪಾದಕ್ಕೆ ಶತಶಿರವಾಗಿ ಈ ಬ್ರಹ್ಮ ವೇದಿಕೆಯ ಮೇಲೆ ವಿರಾಜಮಾನರಾಗಲ್ಪಟ್ಟಂತಹ ಪರಮ ಪೂಜ್ಯ ಶ್ರೋತ್ರಿಯ ಬ್ರಹ್ಮನಿಷ್ಠ ಡಾಕ್ಟರ್ ಇಂಚಲದ ಶ್ರೀಗಳವರ ಅಡಿದವರೆಗಳಿಗೆ ಪಡಮಟ್ಟು, ವೇದಿಕೆಯ ಮೇಲೆ ಉಪಸ್ಥಿತರಾಗಲ್ಪಟ್ಟಂತಹ ಎಲ್ಲ ಮಹಾತ್ಮರ ಶ್ರೀಚರಣಕ್ಕೆ ಅನೇಕ ನಮನಗಳನ್ನು ಸಮರ್ಪಿಸಿ, ಮಾತೆಯರಿಗೂ ವಂದಿಸಿ, ಶಿವಸ್ವರೂಪಿಗಳಾದ ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ಹೇಳಿ ಆತ್ಮೀಯರೇ, ಇವತ್ತಿನ ವಿಷಯ ಬ್ರಹ್ಮ ಸತ್ಯಂ ಜಗನ್ಮಿಥ್ಯಾ ಜೀವೋ ಬ್ರಹ್ಮೈವ ನಾಪರಃ ಎಂಬ ವಿಷಯವನ್ನು ಬಹು ಸುಂದರವಾಗಿ ಪ್ರತಿಪಾದನೆ ಮಾಡ್ತಾ ಬಂದಿದ್ದಾರೆ. ಶಂಕರಾಚಾರ್ಯರ ಉಕ್ತಿ, ಬ್ರಹ್ಮ ಸತ್ಯಂ ಜಗನ್ಮಿಥ್ಯ ಜೀವೋ ಬ್ರಹ್ಮೈವ ನ ಅಪರಃ. ಬ್ರಹ್ಮ ಸತ್ಯದ, ಜಗತ್ತು ಮಿಥ್ಯಾ. ಮಿಥ್ಯಾ ಅಂದರೆ ಸುಳ್ಳು, ಇಲ್ಲ. ಜೀವನು ಬ್ರಹ್ಮಸ್ವರೂಪವೇ ಇದ್ದಾರೆ. ಈ ಮಾತನ್ನು ತಿಳ್ಕೊಂಡು ಹೋದರೆ ವೇದ ಮುಗಿದು ನೀವು ಮುಕ್ತರಾಗಿಬಿಡ್ತೀರಿ. ಬ್ರಹ್ಮ ಸತ್ಯ ಅಂತ ಹೇಳಿ, ಸತ್ಯ ಅಂದ್ರೆ ಏನಂತಾರೆ? ಅದರ ಲಕ್ಷಣ ಏನು? ತ್ರಿಕಾಲ ಬಾಧ್ಯಸೋ ಸತ್ ಕಹೆ. ಭೂತ ಭವಿಷ್ಯತ್ ವರ್ತಮಾನ ಮೂರು ಕಾಲಗಳಲ್ಲಿ ಯಾವುದಕ್ಕೆ ಬಾಧ ಇಲ್ಲವೋ ಅದು ಸತ್ ಅಂತ ಒಂದು.
जो ज्ञान से निवृत्ति होवे नहीं और किसी से भी निवृत्ति होवे नहीं, ಸೋ ಸತ್ ಕಹಿಯೇ है ಅಂತ ಹೇಳ್ಯಾರ. ಹಂಗಂದ್ರೆ ಯಾವುದು ಜ್ಞಾನದಿಂದಲೂ ನಿವೃತ್ತಿ ಆಗುವುದಿಲ್ಲ. ಬ್ರಹ್ಮಕ್ಕೆ ಸತ್ಯ ಅಂತ ಯಾಕಂತೀವಿ ಅಂತ ಕೇಳಿದರೆ, ಯಾವುದು ಜ್ಞಾನದಿಂದಲೂ ನಿವೃತ್ತಿ ಆಗುವುದಿಲ್ಲ, ಮತ್ತೆ ಬೇರೆ ಯಾವುದರಿಂದಲೂ ನಿವೃತ್ತಿಯಾಗುವುದಿಲ್ಲವೋ ಅದಕ್ಕೆ ಸತ್ತನಬೇಕು ಅಂತ ಹೇಳಿದರು. ಅಂದರೆ ಈ ಲಕ್ಷಣದಲ್ಲಿ ಯಾವುದು ಜ್ಞಾನದಿಂದ ನಿವೃತ್ತಿ ಆಗುವುದಿಲ್ಲ ಅಂದ್ರೆ ಜ್ಞಾನದಿಂದ ನಿವೃತ್ತಿ ಯಾವುದಾಗುತ್ತದೆ? ಹಗ್ಗದಲ್ಲಿ ತೋರಿದ ಸರ್ಪ, ಆ ಸರ್ಪವು ಜ್ಞಾನದಿಂದ ನಿವೃತ್ತಿ ಆಗುತ್ತದೆ, ಇಲ್ಲ ಆಗುತ್ತದೆ. ಮತ್ತೆ ಬೇರೆ ಯಾವುದರಿಂದಲೂ ನಿವೃತ್ತಿ ಆಗುವುದಿಲ್ಲ ಅಂದ್ರೆ ಏನು? ಸತ್ಯವಾದ ಸರ್ಪ ಬೇರೆ ಯಾವುದರಿಂದ? ದಂಡದಿಂದ, ಕಲ್ಲಿನಿಂದ. ಜೀವಂತ ಇದ್ದ ವ್ಯಾವಹಾರಿಕ ಸರ್ಪವು ಅದು ನಿವೃತ್ತಿಯಾಗುತ್ತದೆ. ಕಲ್ಪಿತ ಸರ್ಪ ಜ್ಞಾನದಿಂದ ನಿವೃತ್ತಿಯಾಗುತ್ತದೆ. ವ್ಯಾವಹಾರಿಕ ಸರ್ಪವು ಒಂದು ಬಡಿಗೆ ಅಥವಾ ಕಲ್ಲಿನಿಂದ ಅದು ನಿವೃತ್ತಿಯಾಗುತ್ತದೆ, ನಾಶ ಆಗುತ್ತದೆ. ಆ ಬ್ರಹ್ಮ ಸ್ವರೂಪ ಮತ್ಯಾವುದರಿಂದಲೂ ನಿವೃತ್ತಿ ಆಗುವುದಿಲ್ಲ ಅಂದ್ರೆ ಯಾಕೆ ನಿವೃತ್ತಿ ಆಗುವುದಿಲ್ಲ ಅಂದ್ರೆ ಅದು ಸತ್ಯದ, ಅದಕ್ಕೆ ನಾಶ ಅಥವಾ ಬಾಧ ಇಲ್ಲ. ಆದ್ದರಿಂದ ಆ ಬ್ರಹ್ಮಕ್ಕೆ ಸತ್ಯ ಅಂತ ಹೇಳಲ್ಪಟ್ಟದ. ಅದಕ್ಕಾಗಿ ಇಲ್ಲಿ ಬ್ರಹ್ಮ ಸತ್ಯದ, ಜಗತ್ತು ಮಿಥ್ಯಾದ ಅಂತ ಹೇಳಿದರು. ಜಗತ್ತು ಮಿಥ್ಯಾದ, ಮಿಥ್ಯಾ ಅಂದ್ರೆ ಅದು ಸುಳ್ಳದ, ಇಲ್ಲವೇ ಇಲ್ಲ. ಅದಕ್ಕೆ ತುಳಸಿದಾಸರು ಒಂದು ತಮ್ಮ ಆ ಹಿಂದಿ ಒಳಗೇನ ರಾಮಾಯಣ ಬರ್ದಾರ, ಅದರಾಗ ಒಂದು ಮಾತು ಹೇಳ್ಯಾರ ಇದರ ಬಗ್ಗೆ, ಈ ಬ್ರಹ್ಮ ಮತ್ತು ಜಗತ್ತಿನ ಬಗ್ಗೆ. ತುಳಸಿ ಪ್ರೀತಿ ಸಂಸಾರ ಕಿ ಕ್ಯೂ ನಹಿ ತ್ಯಜತ ನಿಸಂಗ್, घटत घटत घट जाता है जैसे आट को अंक. ಏನು ಹೇಳ್ತಾರೆ ಹಿಂದಿಯೊಳಗೆ? ತುಳಸಿ ಪ್ರೀತಿ ಸಂಸಾರಕ್ಕೆ, ಈ ಜಗತ್ತೆಲ್ಲ ತಮ್ಮ ಪ್ರೀತಿಯನ್ನು ಎಲ್ಲಿಟ್ಟಿದ್ದಾರೆ? ಸಂಸಾರ ಅಂದ್ರೆ ಈ ಜಗತ್ತಿನಲ್ಲಿ ಇಟ್ಟಿದ್ದಾರೆ. ಅವರು ಹೇಳ್ತಾರೆ, ಕ್ಯೂ ನಹಿ ತ್ಯಜತ್, ಇದನ್ನ ಯಾಕೆ ಬಿಡವಲ್ರಿ ಜಗತ್ತಿನಲ್ಲಿದ್ದ ಪ್ರೀತಿಯನ್ನು? ಯಾಕೆ ಅಂತ ಕೇಳಿದ್ರೆ ಅದು ಮಿಥ್ಯೆ ಆಯ್ತು ಅಂತ ಶಾಸ್ತ್ರ ಹೇಳ್ತದ, ಸುಳ್ಳದ, ಅದರ ಸುಖ ಇಲ್ಲ.
ಅದಕ್ಕೆ ಅದನ್ನು ಅದರಲ್ಲಿದ್ದ ಸಂಸಾರ ಜಗತ್ತಿನಲ್ಲಿದ್ದ ಪ್ರೀತಿಯನ್ನು ತ್ಯಜ ಅಂದ್ರೆ ಬಿಡು ಅಂತ ಹೇಳಿದ್ರು. ಯಾಕೆ ಬಿಡಬೇಕಂತ ಹೇಳಿ ನೀವು ಕೇಳಿದ್ರಿ, ಯಾಕೆ ಬಿಡಬೇಕು, ಯಾಕೆ ಬಿಡಬೇಕಂದ್ರೆ ಅದಕ್ಕೆ ಅವರು ಉದಾಹರಣೆ ಹೇಳಿದರು, ಘಟತ ಘಟತ ಘಟ ಜಾತ ಹೈ, ಕಡಿಮೆ ಹಾಕೋ ಕಡಿಮೆ ಹಾಕೋ ಕಡಿಮೆ ಹಾಕೋತ ಹೋಗುತ್ತದೆ. ಅದು ಹೇಗೆ? ಜೈಸೆ ಆಟಕೋ ಅಂತಂದ್ರೆ ಎಂಟರ ಅಂಕಿ ಹೇಗ ಇದೆಯೋ ಹಾಗೆ ಈ ಜಗತ್ತು ಇದೆ ಅಂತ ಹೇಳಿದರು. ಎಂಟರ ಅಂಕಿ ಹೇಗಂದ್ರೆ ಎಂಟರ ಅಂಕಿ ಹೇಗಿದೆ ಅಂದ್ರೆ ನಿಮಗೆ ಎಂಟರ ಬಗ್ಗೆ ಬರ್ತಾವ? 8 1 8, 8 2 ಎಷ್ಟಪ್ಪ? 20. 8 1 8, 8 2 16, ಹೌದಾ? 8 2 16 ಅಂದಾಗ ನೀವು ಇದನ್ನು ಗುಣಾಕಾರ ಮಾಡಿ ಮುಂದೆ ಅದನ್ನು ಅದಕ್ಕೆ ಕೂಡಿಸ್ರಿ. 8 1 16 ಬರ್ತಿಲ್ಲೋ, 1 ಬರೆದು 6 ಬರ್ತಿರಲಿಲ್ಲ, 16. 6 1 ಕೂಡಿಸಿದ್ರೆ ಎಷ್ಟಾಯ್ತಪ್ಪ? 7. 8ರಾಗ ಒಂದು ಕಡಿಮೆ ಆಯ್ತು. 8 3 24, 2 4 6, 8 4 32, 3 5 3 2 5. ಹಿಂಗೆ ನೀವು ಅದನ್ನು ಮಾಡ್ಕೋತ ಹೋಗ್ರಿ. ಘಟತ ಘಟತ ಕಡಿಮೆ ಹಾಕೋದು ಕಡಿಮೆ ಹಾಕೋದು ನಿಮ್ಮದು ಇದೇ ಈ ದೇಹ ಮತ್ತು ಈ ಬ್ರಹ್ಮಾಂಡ ಪಿಂಡಾಂಡ ಎಲ್ಲ ಹೀಗೆ ಅದಾವ. ನಮ್ಮದೇ ಹಿಂಗೆ ಇಳ್ಕೋತ ಹೋಗ್ತದಂತೆ ಹತ್ತಿರಲ್ಲ. ಈ ಜಗತ್ತು, ಈ ಸಂಸಾರ, ದೇಹಾದಿ ಪ್ರಪಂಚವೆಲ್ಲ ಕಡಿಮೆ ಹಾಕೋತ ಕಡಿಮೆ ಹಾಕೋತ ಹೋಗಿ ನಾಶ ಆಗ್ತದೆ. ಆದ್ದರಿಂದ ಇದು ಈ ಜಗತ್ತಿನ ಮೇಲೆ ಪ್ರೀತಿ ತೆಗಿ, ಇದು ನಾಶವಂತದ ಮಿಥ್ಯಾದ ಅಂತ ಅವರು ಇದರಾಗ ಹೇಳ್ಯಾರ ಜಗತ್ತಿನ ಬಗ್ಗೆ. ಮತ್ತೇನು ಮಾಡ್ಬೇಕು ನಾವು ಇದ್ರ ಮೇಲೆ ಪ್ರೀತಿ ತೆಗೆದಂದ್ರೆ, ತುಳಸಿ ಐಸೆ ರಾಮಕೋ ಕ್ಯೂ ನಹಿ ಭಜತ ನಿಶಂಕ್, ಆದಿ ಅಂತ ಮೇ ಏಕ ಜೋ ಜೈಸೆ ನವಕೋ. ಮಿಥ್ಯಾ ಯಾಕಂದ್ರೆ ಜಗತ್ತಿಗೆ ಅಂದ್ರೆ ಅಧಿಷ್ಠಾನ ಬ್ರಹ್ಮದಲ್ಲಿ ಜಗತ್ತು ಅಧ್ಯಸ್ಥ ರೂಪದಿಂದಿದೆ. ರಜ್ಜುರ್ ಯಥಾ ಭ್ರಾಂತ ದೃಷ್ಟ್ಯ ಸರ್ಪರೂಪ ಪ್ರಕಾಶತೆ, ಆತ್ಮ ತಥಾ ಮೂಢ ದೃಷ್ಟ್ಯ ಜಗತ್ ರೂಪ ಪ್ರಕಾಶತೆ. ಹಗ್ಗದಲ್ಲಿ ಭ್ರಾಂತನ ದೃಷ್ಟಿಯಿಂದ ಸರ್ಪ ಹೇಗೆ ತೋರುತ್ತದೆಯೋ, ಅಜ್ಞಾನಿಯ ದೃಷ್ಟಿಯಿಂದ ಈ ಜಗತ್ತು ಕೂಡ ಬ್ರಹ್ಮವೇ ಇದೆ, ಆದರೆ ನಿನಗೆ ಜಗತ್ ರೂಪದಿಂದ ತೋರುತ್ತದೆ. ಆದ್ದರಿಂದ ಮಿಥ್ಯಾ ಅಂತ ಅವರು ಹೇಳಿದ್ದಾರೆ. ಆ ಅಧಿಷ್ಠಾನ ಈ ಜಗತ್ತಿಗೆ ಬ್ರಹ್ಮದ ಅಂತ ಹೇಳಿ. ಅಧಿಷ್ಠಾನ ಅಂದ್ರೆ ಅಧಿಷ್ಠಾನದ ಲಕ್ಷಣ.
ಅಧಿಷ್ಠಾನ ಲಕ್ಷಣ ಏನಂದ್ರೆ, ಜೋ ಆಪ್ ನಿರ್ವಿಕಾರ ರೂಪ ಶ್ರೇಷ್ಠಿತ ಹೋವೆ ಅವಿದ್ಯಾಕೃತ ಕಲ್ಪಿತ ಕಾರ್ಯಕ ಆಶ್ರಯ ಹೋವೆ ಸೋ ಅಧಿಷ್ಠಾನ ಕೈಯೇ. ಯಾವುದು ನಿರ್ವಿಕಾರ ಸ್ವರೂಪದಿಂದ ತಾನಿದ್ದು ಅವಿದ್ಯೆಯ ಇಂದಾದ ಕಲ್ಪಿತ ಕಾರ್ಯಕ್ಕೆ ಆಶ್ರಯವಾಗಿರುವುದು ಅದಕ್ಕೆ ಅಧಿಷ್ಠಾನವೆನ್ನುತ್ತಾರೆ ಅಂತ ಇದು ಅಧಿಷ್ಠಾನದ ಲಕ್ಷಣ ಇದು. ಅದನ್ನೇ ಪದಕೃತಿ ಮಾಡಿದರೆ, ಪದಕೃತಿ ಅಂದರೆ ತೀನ್ ದೋಷಕ್ಕೆ ಅಭಾವ ದರ್ಶಕ ವಿಚಾರ ಕಾರಣ ಪದಕೃತಿ. ಲಕ್ಷಣ ಮಾಡಬೇಕಾದ್ರೆ ಅದರಲ್ಲಿ ಯಾವ ದೋಷ ಇರಬಾರ್ದು. ಅವ್ಯಾಪ್ತಿ ಅತಿವ್ಯಾಪ್ತಿ ಅಸಂಭವ ಏತದ್ ದೂಷಣತ್ರಯ ರಹಿತತ್ವೇ ಅಸಾಧಾರಣ ಧರ್ಮೋ ಸಲ್ಲಕ್ಷಣ. ಆ ಲಕ್ಷಣ ನಿರ್ದೋಷ ಇರಬೇಕು. ಅದಕ್ಕೆ ಈಗ ನಿರ್ವಿಕಾರದಿಂದ ಇದ್ದದಕ್ಕೆ ನಾವು ಅಧಿಷ್ಠಾನ ಅಂದರೆ ಕಂಬಾರ ಮನೆಯಲ್ಲಿ ಅಡಗಲ್ಲಿದೆ. ಅವರ ತಾತ ಮುತ್ತಾತನ ಹಿಡಿದು ಅವರೆಲ್ಲ ಕಬ್ಬಿಣ ಬಡ್ಕೋತ ಬಂದಾರ. ಆದ್ರೆ ಅಡಗಲ್ ಹೇಗಿತ್ತು ಹಾಗೆ ಏನೂ ಆಗಿಲ್ಲ. ಅದರಲ್ಲಿ ಅತಿವ್ಯಾಪ್ತಿ ನಿರ್ವಿಕಾರ ಇರಬೇಕು ಅಂದರೆ ಯಾವ ವಿಕಾರ ಹೊಂದಿಲ್ಲ. ರೂಪಾಂತರ ಪ್ರಾಪ್ತಿಗೂ ವಿಕಾರ ಕಹೆ ಅದು ಆಗಿಲ್ಲ, ಅದರಲ್ಲಿ ಅತಿವ್ಯಾಪ್ತಿ ಆಯ್ತು. ಅತಿವ್ಯಾಪ್ತಿ ಅಂದ್ರೆ ಲಕ್ಷ್ಯ ದೇಶವರ್ತಿತ್ವೇ ಸತಿ ಅಲಕ್ಷ್ಯ ದೇಶವರ್ತಿತ್ವಂ ಅತಿವ್ಯಾಪ್ತಿತ್ವಂ ಯಥಾ ಶೃಂಗಿತ್ವಂ ಬಹುಲಕ್ಷಣ ಮತ್ತು ಅತಿವ್ಯಾಪ್ತಿ ಲಕ್ಷಣ. ಆ ಅತಿವ್ಯಾಪ್ತಿ ದೋಷ ನಿವೃತ್ತಿ ಮಾಡೋ ಸಲುವಾಗಿ ನಾವೇನು ಮಾಡಬೇಕು? ಮುಂದೊಂದು ಪದ ಇಡಬೇಕು, ಅವಿದ್ಯಾ ಕಲ್ಪಿತ ಕಾರ್ಯಕ್ಕೆ ಆಶ್ರಯ ಹೋವೆ ಅಂತ ಒಂದು ಪದ ಇದೆ. ಅವಿದ್ಯೆಯಿಂದ ಆದ ಕಲ್ಪಿತ ಕಾರ್ಯಕ್ಕೆ ಆಶ್ರಯವಾದದ್ದಕ್ಕೆ ಅಧಿಷ್ಠಾನ ಅಂತಾರ. ಹಂಗಾರೆ ಅವಾಗ ಅದು ಅವಿದ್ಯೆಯಿಂದ ಆದ ಕಲ್ಪಿತ ಕಾರ್ಯಕ್ಕೆ ಆಶ್ರಯ ಇಲ್ಲದು ಯಾವುದು ಕಂಬಾರಮಣಿ ಅಡಗಲ್. ಆದರೆ ರಜ್ಜು ಸರ್ಪದಲ್ಲಿ ಅತಿವ್ಯಾಪ್ತಿ ಆಗುತ್ತದೆ. ಆ ರಜ್ಜು ಅಂತಕ್ಕಂಥ ಹಗ್ಗದಲ್ಲಿ ಅವಿದ್ಯೆಯಿಂದ ಆದ ಕಲ್ಪಿತ ಕಾರ್ಯವಾದ ಸರ್ಪಕ್ಕೆ ಅದು ಆಶ್ರಯವಾಗಿದೆ. ಅದು ಇದ್ದಾಗ ಸರ್ಪ ತೋರ್ಯದ. ಇಲ್ಲಿ ಅತಿವ್ಯಾಪ್ತಿ ಹಗ್ಗದಲ್ಲಿ. ಅದಕ್ಕಾಗಿ ಹಾಗಾದರೆ ಮತ್ತಿನ್ನೇನು ಹಂಗಾರೆ ಇದಕ್ಕಾಗ್ರಿ ತಾನು ಅಂದ್ರೆ ಅವಿದ್ಯೆಯಿಂದ ಆದ ಕಲ್ಪಿತ ಕಾರ್ಯಕ್ಕೆ ಆಶ್ರಯವಾದದ್ದಕ್ಕನ ನಾವು ಅಧಿಷ್ಠಾನ ಅಂದ್ರೆ ಮತ್ತಿದು ಹಗ್ಗ ಐತೆ ಅಲ್ಲ, ಆ ಹಗ್ಗದಲ್ಲಿ ಅದಕ್ಕೆ ನಾವು ಅಧಿಷ್ಠಾನ ಅಂತಂದರೆ ಆ ಹಗ್ಗವು ಕೂಡ ಅದು ವಿಕಾರ ಹೊಂದುತ್ತದೆ. ಆಪ್ ನಿರ್ವಿಕಾರ ರೂಪ ಸೃಷ್ಟಿಸಿರಬೇಕಂತ ಹೇಳ್ಯಾರ. ವಿಕಾರನೂ ಹೊಂದ ಇನ್ನು ಒಂದು 20 ವರ್ಷ ಆದಮೇಲೆ ಅದು ಇದಾಗತ್ತೆ. ಅದಕ್ಕೆ ಅಲ್ಲಿ ಏನು ಮಾಡಬೇಕಾಯ್ತು? ಅದು ಹಗ್ಗ ಅಧಿಷ್ಠಾನ ನಿಜವಾದ್ದಿಲ್ಲ, ಸ್ಥೂಲ ದೃಷ್ಟಿಯಿಂದ ಹೇಳಿದ್ದ. ರಜ್ಜು ಉಪಹಿತ ಚೇತನವೇ ಅಲ್ಲಿ ಸರ್ಪಕ್ಕೆ ಅಧಿಷ್ಠಾನವಿದೆ ಅಂತ ಶಾಸ್ತ್ರ ಹೇಳ್ತದೆ. ಆದ್ದರಿಂದ ಬ್ರಹ್ಮಚೇತನವೇ ಅಧಿಷ್ಠಾನ ಅನ್ನೋದು ಸಿದ್ಧ ಆಗ್ತದೆ. ಈ ರೀತಿಯಲ್ಲಿ ಆ ಬ್ರಹ್ಮ ಸತ್ಯದ ಜಗತ್ತು ಬ್ರಹ್ಮ ಸತ್ಯದ ಅಂತಂದ್ರೆ ಆ ಬ್ರಹ್ಮ ಸತ್ಯದ ಅಂತ ಅನ್ನೋದಕ್ಕೆ ಹೇಗೆ ಹೇಳ್ತಾರೆ?
ಯಾಕಂದ್ರೆ ಅದು ಯಥೋ ವಾಕ್ಯೋ ನಿವರ್ತಂತೆ ಅಪ್ರಾಪ್ತ ಮನಸಾ ಸಹ, ಮಾತು ಮನಗಳಿಂದ ತತ್ತ ಮೀರಿದ ಅಂತ ಹೇಳಿದ ಮೇಲೆ ಮತ್ತು ಆ ಬ್ರಹ್ಮ ಸತ್ಯದ ನೀವು ಹೇಗೆ ಹೇಳ್ತೀರ ಅಂತ ಕೇಳಿದರೆ ಅದಕ್ಕೊಂದು ಪ್ರಮಾಣ. ಚಕ್ಷುರಿವ ರೂಪಬೋಧೆ ಶ್ರೋತ್ರಾದಿರುವ ಸ್ವರಾದಿಬೋಧೆ ಧರ್ಮ ಬ್ರಹ್ಮನಿಬೋಧೆ ಮಾನಮನಾದಿ ಶ್ರುತಿರ್ಭವತಿ. ಪ್ರಮಾಣದ ಅದಕ್ಕೆ ಏನು ಚಕ್ಷುರಿವ ರೂಪಬೋಧೆ ಅಂತಂದ್ರೆ ರೂಪದ ಈ ಮೈಕ ಹೇಗದ, ಇದು ಕೆಂಪು ಬಣ್ಣದ ಅಂತ ನಮಗೆ ಈ ರೂಪಜ್ಞಾನ ಆಗಬೇಕಾದ್ರೆ ಯಾವ ಇಂದ್ರಿಯ ಪ್ರಮಾಣಪ್ಪ? ಪ್ರತ್ಯಕ್ಷ ಪ್ರಮಾಣದಲ್ಲಿ ನೇತ್ರ ಪ್ರಮಾಣದ, ನೇತ್ರ ಅನ್ನೋ ಪ್ರಮಾಣದಿಂದಲೇ ರೂಪಜ್ಞಾನ ಹೇಗಾಗುತ್ತದೆಯೋ ಶ್ರೋತ್ರಾದಿರುವ ಸ್ವರಾದಿಬೋಧೆ. ಈಗ ಅವರು ಹಾಡಿದರು, ಆ ರಾಗ ಮಾಡಿದ್ದು ಹಾಡಿದ್ದು ಅದು ಶಬ್ದಜ್ಞಾನಿ ಅದರಿಂದ ಆಯಿತು. ಶ್ರೋತ್ರ ಪ್ರಮಾಣದಿಂದ ಶಬ್ದಜ್ಞಾನ ಆಗ್ತದೆ. ಆದರೆ ಧರ್ಮ ಬ್ರಹ್ಮ ನಿಬೋಧೆ ಮಾನ ಮನಾದಿ ಶ್ರುತಿರ್ಭವತಿ. ಧರ್ಮದ ಜ್ಞಾನ ಆಗಲಿ ಬ್ರಹ್ಮದ ಜ್ಞಾನ ಆಗಲಿ, ಇವತ್ತಿನ ವಿಷಯವಾದ ಬ್ರಹ್ಮಜ್ಞಾನ ಆಗಬೇಕಾದರೂ ಕೂಡ ಮಾನ ಮನಾದಿ ಶ್ರುತಿರ್ಭವತಿ. ಶಬ್ದಗಳಾಗದಾವ. ಮಾನ ಅಂದ್ರೆ ಪ್ರಮಾಣ, ಅನಾದಿ ಶ್ರುತಿರ್ಭವತಿ ಅಂತೇಳಿ ನಿಜಗುಣ ಏನು ಮಾಡ್ಯಾರ? ಶ್ರುತಿಯೇ ಪ್ರಮಾಣವ ಕೆಳಗಿರಿಗೆ ಅಂತ ಹೇಳ್ಯಾರ. ಆದ್ದರಿಂದ ಆ ಶ್ರುತಿ ಪ್ರಮಾಣ ಇದು ಮಾತು ಮನಗಳಿಂದ ಅತ್ತತ್ತ ಇದ್ದರೂ ಕೂಡ ಆ ಶ್ರುತಿ ಪ್ರಮಾಣದಿಂದ ಆ ಬ್ರಹ್ಮನನ್ನು ತಿಳಿಲಿಕ್ಕೆ ಬರ್ತದೆ. ಅಲ್ಲಿ ಮತ್ತು ಅದು ಬಹಳಷ್ಟು ಅಷ್ಟು ಸಮಯ ಇಲ್ಲ. ಅದು ಶಕ್ತಿ ವೃತ್ತಿಗೆ ವಿಷಯ ಅಲ್ಲ, ಅದು ಲಕ್ಷಣಾವೃತ್ತಿಗೆ ವಿಷಯ ಅದ. ಅದು ಲಕ್ಷಣಾವೃತ್ತಿಗೆ ವಿಷಯ ಅದ ಅಂದರೂ ಕೂಡ ಅದು ಫಲವ್ಯಾಪ್ತಿ ಅಲ್ಲ, ಅದು ವೃತ್ತಿ ವ್ಯಾಪ್ತಿ ಅಂತ ಇನ್ನೂ ಬಹಳ ಆಳ ಅಷ್ಟೆಲ್ಲ ಹೇಳಿ ಇಲ್ಲಿ ಸಮಯ ಇಲ್ಲ. ಅಂತೂ ಈ ರೀತಿ ಇಲ್ಲಿ ಬ್ರಹ್ಮ ಸತ್ಯದ. ಆಮೇಲೆ ಇದು ಬ್ರಹ್ಮದ ಜಗತ್ ಮಿಥ್ಯಾ. ಮಿಥ್ಯಾ ಅಂದ್ರೆ ಏನು? ಅದರ ಲಕ್ಷಣ ಏನು? ಮಿಥ್ಯಾ ಎದಗನ್ಬೇಕು? ಸದ್ವಿಕ್ತತ್ವ ಮಿಥ್ಯತ್ವ. ಮಿಥ್ಯದ ಲಕ್ಷಣ ಏನು? ಸದ್ವಿಕ್ತತ್ವ ಮಿಥ್ಯತ್ವ. ಸತ್ ಅನ್ನೋದಕ್ಕಿಂತ ಯಾವುದು ವಿಲಕ್ಷಣ ಇದೆಯೋ ಅದು ಮಿಥ್ಯ. ಸತ್ಯಕ್ಕಿಂತ ವಿಲಕ್ಷಣವಾದದ್ದು ಮಿಥ್ಯಾ ಅಂದ್ರೆ ಆ ಸತ್ ಅಂತ ಎದಕ್ಕೆ ಅನ್ಬೇಕು? ಹಂಗಾರೆ ಸತ್ ಅಂತ ಎದಕ್ಕೆ ಅನ್ಬೇಕು? ಸತ್ವಂ ಚ ಪ್ರಮಾಣ ಸಿದ್ಧತ್ವಂ. ಸತ್ಯ ಅಂತ ಅದಕ್ಕೆ ಅನ್ಬೇಕು, ಪ್ರಮಾಣದಿಂದ ಸಿದ್ಧ ಅದ ಬ್ರಹ್ಮ. ಸತ್ಯ ಯಾಕಂತೀವಿ ಅಂದ್ರೆ ಶ್ರುತಿ ಪ್ರಮಾಣದಿಂದ ಸಿದ್ಧದೆ. ಎಲ್ಲಿ ಯಾವ ಶ್ರುತಿ? ಸಾಮವೇದದ ಛಾಂದೋಗ್ಯ ಉಪನಿಷತ್ತಿನ 6ನೇ ಅಧ್ಯಾಯದಲ್ಲಿ ಸದೇವ ಸೋಮೇದಮಗ್ರ ಆಸೀತ್ ಏಕಮೇವ ದ್ವಿತೀಯಂ ಬ್ರಹ್ಮ ಅಂತ ಶ್ರುತಿ ಪ್ರಮಾಣದ.
ಆದ್ದರಿಂದ ಬ್ರಹ್ಮಕ್ಕೆ ಸತ್ಯ ಅಂತೀವಿ. ಈ ಸತ್ಯಕ್ಕಿಂತ ವಿಲಕ್ಷಣವಾದದ್ದು ಮಿಥ್ಯಾ ಇರ್ತದೆ. ಮತ್ತು ಹಂಗಾರೆ ಸತ್ವ, ಅದು ಸತ್ವಂಚ ಪ್ರಮಾಣ ಸಿದ್ಧತ್ವಂ. ಆ ಸತ್ಯತ್ವ ಅನ್ಬೇಕಾದ್ರೆ ಪ್ರಮಾಣದಿಂದ ಸಿದ್ಧ ಆಗ್ಬೇಕನ್ನೋದು ಶ್ರುತಿ ಪ್ರಮಾಣ ಕೊಟ್ಟಿವಲ್ಲ ಸಾಮವೇದ ಛಾಂದೋಗ್ಯ ಉಪನಿಷತ್. ಪ್ರಮಾಣ ಅಂತ ಎದಕ್ಕೆ ಅನ್ಬೇಕು ಹಾಗಾದರೆ? ಅದರ ಲಕ್ಷಣ ಏನು? ಪ್ರಮಾಣತ್ವಂಚ ದೋಷಾಸಹಕೃತ ಜ್ಞಾನಕರಣತ್ವಂ. ಪ್ರಮಾಣ ಅಂತ ಅದಕ್ಕೆ ಅನ್ಬೇಕು. ದೋಷ ಆ ಅನ್ನುವಲ್ಲಿ ಅಕಾರ, ದೋಷ ಅಸಹಕೃತವಾಗಿರ್ಬೇಕಂದ್ರೆ ನಿರ್ದೋಷವಾಗಿರಬೇಕು. ಜ್ಞಾನಕರಣತ್ವಂ ಅಂದ್ರೆ ಜ್ಞಾನಕ್ಕೆ ಸಾಧನವಾಗಿರಬೇಕು. ನಿರ್ದೋಷವಾಗಿರಬೇಕು, ಜ್ಞಾನಕ್ಕೆ ಸಾಧನ ಆಗಿರಬೇಕು. ಅಂಥದ್ದು ಪ್ರಮಾಣ, ಅದು ಶ್ರುತಿ ಪ್ರಮಾಣವೇ ನಿರ್ದೋಷವಾದ ಪ್ರಮಾಣ. ಪ್ರತ್ಯಕ್ಷ ಅನುಮಾನ ಶಬ್ದ ಉಪಮಾನಾದಿ ಜೀವ ನಿರ್ಮಿತವಾದದ್ದು ಅಲ್ಲಿ ಪ್ರಮಾದಾದಿ ದೋಷಗಳು ಇರುತ್ತವೆ. ಶ್ರುತಿ ಪ್ರಮಾಣ ಅದು ಪರಮಾತ್ಮನಿಂದ ಅಪೌರುಷ ನಿರ್ಮಿತದ, ಆದ್ದರಿಂದ ಅದನ್ನು ಯಾವ ದೋಷ ಇಲ್ಲ. ಆ ನಿರ್ದೋಷವಾದ ಶ್ರುತಿ ಪ್ರಮಾಣದಿಂದ ಈ ಬ್ರಹ್ಮವನ್ನು ತಿಳಿಲಿಕ್ಕೆ ಬರ್ತದೆ. ಆದ್ದರಿಂದ ಇಂಥ ಯಾಕಂದ್ರೆ ಈಗ ಬಿಡ್ಬೇಕು ನಾವು, ಇದು ಭಾಳ ತಗೊಳ್ಳೋದು ಸರಿಯಲ್ಲ. ಅದಕ್ಕೆ ಬ್ರಹ್ಮ ಸತ್ಯ ಅನ್ನೋದು ಹೇಳಿದ್ವಿ, ಜಗತ್ತು ಮಿಥ್ಯಾ ಅನ್ನೋದು ಕೂಡ ಈ ರೀತಿ. ಅದಕ್ಕೆ ಅಂಥ ಯಾವ ಬ್ರಹ್ಮ ಸತ್ಯ, ಜಗನ್ಮಿಥ್ಯ, ಅದು ಅಂತ ಎರಡು ಹೇಳಿ ಇನ್ನೊಂದು ಉಳೀತು, ಅದು ಬ್ಯಾಡ. ಅದಕ್ಕೆ ಬ್ಯಾಡ ಇದು ರಾತ್ರಿ ಆಡಿ, ಯಾಕಂದ್ರೆ ಈಗ ನಾವು ಇಲ್ಲಿ.